ನಮಸ್ಕಾರ ಎಲ್ಲರಿಗೂ, Rajani vlogಗೆ ಸ್ವಾಗತ. ಇದು ಕವನಗಳ ಊರು. ಇವತ್ತಿನ ಕವನ ಪುನರ್ವಸು ಮಳೆಯಲ್ಲಿ ನೆನೆಯುತ್ತಾ ನಿಂತಾಗ ಪುನರುಚ್ಚರಿಸಿದೆ ನಿನ್ನ ಹೆಸರಾಗ. ಮಗುವಿನಂತೆ ನೀ ಬಳಿ ಬರಲು ನನ್ನೇ ಮರೆತೆ ನಾ ಆಗ. ನಗುವ ಮೊಗವ ನೋಡಿ ನಾ ಸಂಭ್ರಮಿಸುವಾಗ ಪ್ರೀತಿಯಿಂದ ಮುತ್ತಿಸಿದೆ ನೀ ಆಗ. ನಿನ್ನ ಉಸಿರಲ್ಲಿ ನನ್ನ ಹೆಸರಿದೆ, ನನ್ನ ಉಸಿರು ನಿನಗಾಗಿ ಕಾಯುತ್ತಿದೆ. ಮರೆಯದಿರು ನನ್ನ ಚಿನ್ನ, ಮರೆತಾಗ ಸಾವು ಚೆನ್ನ. ಬರೆದ ಸಾಲುಗಳು ಮಾಸಿಲ್ಲ ನನ್ನೆದೆಯಿಂದ. ಮನಸ್ಸಲ್ಲಿ ಮಿಡಿವ ಭಾವನೆಗೆ ರೆಕ್ಕೆ ಸೇರಿಸಿ ಬಾನಂಗಳಕ್ಕೆ ಹಾರಿಸಿದ್ದು ನೀನು. ಕಂಗಳು ಕಾಣುವ ಕನಸಿಗೆ ಬಣ್ಣ ತುಂಬಿದ್ದು ನೀನು. ಚಂದದ ಬದುಕಿಗೆ ಅಂದದ ಮುನ್ನುಡಿ ಬರೆದದ್ದೇ ನೀನು. ಬರೆದ ಮುನ್ನುಡಿ ಈಗ ಅಳಿಸಿ ಹಾಕಿದ್ದು ನೀನು. ಪುನರ್ವಸು ಮತ್ತೆ ಮರೆಯಾಗಿಸಿದ್ದು ನೀನು. ಮತ್ತೆ ಮೈ ಸೋಕಿದ ಮಳೆಗೆ ನೆನಪಾಗಿರುವೆ ನೀನು. ನಿಮ್ಮ ರಜನಿ ಮಹಾಂತೇಶ್.